ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಗದ್ದೆಬೈಲಿನ ಮಾಗಡಿ ತಾಲ್ಲೂಕು ಹುರಿಮಿಷನ್ ಮಾಲೀಕರ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷ ಚಂದ್ರಯ್ಯರವರ ನೇತೃತ್ವದಲ್ಲಿ ಗೌರವಾಧ್ಯಕ್ಷ ರಮೇಶ್, ಉಪಾಧ್ಯಕ್ಷ ಗೋಪಾಲ್, ಕಾರ್ಯದರ್ಶಿ ಸುರೇಶ್, ಖಜಾಂಚಿ ಕೆಂಪೇಗೌಡ, ನಿರ್ದೇಶಕರುಗಳಾದ ದಶರಥ, ಜವರೇಗೌಡ, ನಂದೀಶ್, ಬಾಲರಾಜ್, ಇಸ್ಮಾಯಿಲ್, ರಮೇಶ್, ಸಿದ್ದರಾಜು, ಭರತ್ ಹಾಗೂ ಇನ್ನೂ ಅನೇಕರು ಮತ್ತು ಹುರಿಮಿಷನ್ ಮಾಲೀಕರು ಸಭೆಯನ್ನು ಸೇರಿ ಶಾಸಕ ಎಚ್ ಸಿ ಬಾಲಕೃಷ್ಣರವನ್ನ ಸಂಘದ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ನಂತರ ಶಾಸಕ ಎಚ್ ಸಿ ಬಾಲಕೃಷ್ಣರವರು ಮಾತನಾಡಿ, ಮಾಗಡಿ ತಾಲೂಕಿನ ಅಭಿವೃದ್ಧಿಯ ರಥವನ್ನು ಎಳೆಯಲು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಅವರನ್ನು ಗೆಲ್ಲಿಸಿ ನನಗೆ ಶಕ್ತಿ ತುಂಬಬೇಕೆಂದು ಮನವಿ ಮಾಡಿದರು.
ನಮಗಳಿಗೆ ಜಿ ಎಸ್ ಟಿ ಅವರು ತೊಂದರೆ ಕೊಟ್ಟಾಗ ನಾವು ಎಚ್ ಎಂ ರೇವಣ್ಣವರು ಮತ್ತು ಬಾಲಕೃಷ್ಣ ಅವರ ಮನೆಗೆ ಹೋಗಿ, ನಮ್ಗೆ ಈ ರೀತಿ ಸರ್ಕಾರದಿಂದ ತೊಂದರೆ ಆಗ್ತಾ ಇದೆ, ದಯವಿಟ್ಟು ನಾವು ಸೇಲ್ ಮಾಡೋರಲ್ಲ, ಪರ್ಚೇಸ್ ಮಾಡೋರಲ್ಲ, ನಾವು ಕೂಲಿಗಾರ ಮಾಡ್ತಾ ಇರೋದು, ವಿನಃ ಕಾರಣ ತೊಂದರೆ ಕೊಡ್ತಾ ಇದ್ದಾರೆ, ದಯವಿಟ್ಟು ನಮಗೆ ಬಂದು ನಮ್ಗೆ ಇದು ರಕ್ಷಣೆ ಕೊಡಬೇಕು ಅಂತ ಹೇಳಿದಾಗ ಅವರು ನಮ್ಮ ನೆರವಿಗೆ ಧಾವಿಸಿ ಅವತ್ತು ಜಿ ಎಸ್ ಟಿ ಆಫೀಸ್ ಅವ್ರ ಹತ್ರ, ಸ್ಟೇಟ್ ಕಮಿಷನರು ಅವ್ರ ಹತ್ರಕ್ಕೆ ರೇವಣ್ಣವರು ಬಾಲಕೃಷ್ಣ ಅವರೆಲ್ಲ ಬಂದು ದೊಡ್ಡ ಗಲಾಟೆಯನ್ನು ಮಾಡಿ ಒಂದು ಜೀಪ್ಗೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ಹಾಕಿದಂತ ಪೆನಾಲ್ಟಿಯನ್ನು ಅದು ಎರಡು ತಿಂಗಳು ನಿಲ್ಲಿಸ್ಕೊಂಡಿದ್ರು. ಅದನ್ನ ಯಾವುದೇ ಕಾರಣಕ್ಕೂ ಹಿಡಿಬಾರ್ದು, ಹಿಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ನಾವು ಯಾವ ಇನ್ನೂ ನೀವೇನ ಮೀರು ಮಾಡಿದ್ದೆ ಆದ್ರೆ ನಾವು ಮುಖ್ಯಮಂತ್ರಿಗಳ ಬಳಿ ಹೋಗ್ತೀವಿ, ಕೂಲಿ ಕಾರ್ಮಿಕರು ಕೂಲಿಯಿಂದ ಜೀವನ ಮಾಡ್ತಿರೋರು ಅವರು ಅಂತ ಹೇಳಿ ಅದರಿಂದ ನಮ್ಗೆ ರಕ್ಷಣೆ ಕೊಟ್ಟಿದ್ದಾರೆ. ಅದೇ ರೀತಿ ರೇವಣ್ಣವರು ಮತ್ತು ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹತ್ರ ಭೇಟಿ ಮಾಡಿ, ಸ್ವಾಮಿ ನೀವೇನ್ ಭರವಸೆ ಕೊಟ್ಟಿದ್ದೀರಾ, ಬೇರೆ ಜನಗಳಿಗೆ ಆ ಭರವಸೆಯೆಲ್ಲ ಈಡೇರಿಸಿದ್ರ, ಪ್ರಣಾಳಿಕೆಯಲ್ಲಿ ಅತಿ ಹೆಚ್ಚಿಗೆವರಿಗೆ ಉರುಮಿಷನವರಿಗೆ ಮತ್ತು ಕೈಮಗ್ಗದವರಿಗೆ ಫ್ರೀ ಕರೆಂಟ್ ಕೊಡ್ತೀರಾ ಅಂತ ನೀವು ದೊಡ್ಡಬಳ್ಳಾಪುರದಲ್ಲಿ ಭಾಷಣ ಮಾಡಿದ್ದೀರಾ, ನೀವು ಪ್ರಣಾಳಿಕೆಯಲ್ಲಿ ಇದೆ, ಆದ್ರೆ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತ ಹೇಳಿ ನಮ್ಮ ಮನವಿಯನ್ನು ಕೊಟ್ಟಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ, ಈ ಉದ್ಯೋಗ ಉಳಿಬೇಕು, ಕರ್ನಾಟಕದಲ್ಲಿ ಸಿಲ್ಕು ಮತ್ತು ಮಿಲ್ಕು ಇವೆರಡೇ ಬಡವರ ಬದುಕಿಗೆ ದಾರಿ, ಇಲ್ಲಪ್ಪ ನಾನು ಈ ಪರವಾಗಿ ಇರ್ತೇನೆ, ನಾನು ಮಾಡ್ಕೊಡ್ತೇನೆ ಅಂತ ಹೇಳಿ ದಯವಿಟ್ಟು ಹತ್ತು ಎಚ್ ಪಿ ಯೂನಿಟ್ ವರ್ಗು ಫುಲ್ ಕರೆಂಟ್ ಅನ್ನ ಜೀರೋ ಕರೆಂಟ್ ಅನ್ನ ಮಾಡ್ಕೊಟ್ಟವ್ರೆ. ಅದರಿಂದ ನಾವು ಇನ್ನು ಮುಂದೆ ನಾಲ್ಕು ವರ್ಷ ನಮ್ಮ ಸರ್ಕಾರ ಇರ್ತದೆ ನೋಡಿ. ನಿಮ್ ಕಷ್ಟಗಳು, ನಮ್ಮ ಕಷ್ಟ ಸುಖಗಳಿಗೆ ನಮ್ಗೆ ಯಾರು ಬೇಕು ಅನ್ನೋದು ಆಯ್ಕೆ ಮಾಡೋದು ನಿಮ್ಗೆ ಸೇರಿದ್ದು. ಮುಂದೆ ನಮ್ಮ ಕಷ್ಟ ಸುಖಗಳು ಬೇಕು ಅನ್ನಂಗಿದ್ರೆ
ಸೇರಿದ್ದು ಅಂದ್ರೆ ನಿಮ್ ಸೇರಿದ್ದು ಅಂದ್ರೆ
ಇಲ್ಲ ಇಲ್ಲ ಹೇಳ್ತಾ ಇದ್ದೀನಲ್ಲ, ನಾನು ನಮ್ಮ ಕಷ್ಟ ಸುಖಗಳಿಗೆ ಮುಂದಿನ ಕಷ್ಟ ಸುಖಗಳಿಗೆ ಬೇಕು ಅನ್ನೋದಾದ್ರೆ ತಾವೆಲ್ಲರೂ ಕೂಡ ತಮ್ಮನ್ನು ಬೆಂಬಲಿಸಬೇಕು. ನಿಮ್ಗೆ ಏನೇ ಇನ್ನು ಮುಂದೆ ಏನೇ ಕಷ್ಟ ಇದ್ರೂ ಕೂಡ ನಮ್ಮನೆ ಬಾಲಕೃಷ್ಣ ಅವರು ಇದ್ದಾರೆ, ರೇವಣ್ಣವರು ಇದ್ದಾರೆ, ನಮ್ಮ ಸರ್ಕಾರ ಇರ್ತದೆ, ನಿಮ್ಗೆ ಏನೇ ಇದೆ ನಾವು ಬೇಡಿಕೆ ಈಡೇರಿಸ್ತೀವಿ, ಯಾವುದೇ ಕಾರಣಕ್ಕೂ ನಮ್ಮನ್ನ ಬೆಂಬಲಿಸಿ ಅಂತ ಹೇಳ್ತಾ ಬಾಲಕೃಷ್ಣ ಅವ್ರು ಮಾತಾಡ್ಬೇಕು ಅಂತ ಕೇಳ್ಕೊತೀವಿ.
ಈಗಾಗಲೇ ಕಿಟ್ಟಣ್ಣ ಎಲ್ಲ ವಿಚಾರನ ಹೇಳಿದ್ದಾರೆ.
ನಾವೆಲ್ಲರೂ ಕೂಡ ತಾವು ಕರೆದ ತಕ್ಷಣ ಬರ್ತಕ್ಕಂಥದ್ದು, ತಮ್ಮ ಕೆಲಸ ಮಾಡ್ತಕ್ಕಂಥದ್ದು. ನಮ್ಮ ತಾಲೂಕಿನ ಪರ್ಮಿಷನ್ ಮಾಲೀಕರು ತೊಂದರೆಯಲ್ಲಿದ್ದಾರೆ, ಅವರು ನೆರವಾಗಬೇಕು ಅಂತೇಳಿ ನಾವೆಲ್ಲರೂ ನೀವು ಕರೆದ ತಕ್ಷಣ ನೀವು ಎಲ್ಲಿ ಕರಿತೀರ ಅಲ್ಲಿ ಬಂದು ನಿಮ್ಮ ಕೆಲಸಗಳನ್ನ ನಾವು ಮಾಡಿದ್ದೇವೆ. ಅದಕ್ಕೆ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಖರ್ಗೆ ಅವರ ನೇತೃತ್ವದ ಸರ್ಕಾರ ನಿಮ್ಗೇನು ಹತ್ತು ಎಚ್ ಪಿವರೆಗೂ ಕೂಡ ಕರೆಂಟ್ ಅನ್ನ ಫ್ರೀಯಾಗಿ ಕೊಡ್ತೀವಿ ಅಂತಕ್ಕಂಥ ವಾಗ್ದಾನವನ್ನ ನಾವು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಿದ್ದೋ, ಆ ವಾಗ್ದಾನವನ್ನು ಈಡೇರಿಸಿದ್ದೀವಿ. ಇವೆಲ್ಲ ಯಾತಕ್ಕೋಸ್ಕರ ಮಾಡ್ತೀವಿ ಅಂತಂದ್ರೆ ನಾವೆಲ್ಲ ಚುನಾವಣೆಗೋಸ್ಕರನೇ ಮಾಡ್ತಕ್ಕಂಥದ್ದು. ನಮ್ಗೆ ನಾವು ನೀವು ಕರೆದ ತಕ್ಷಣ ನೀವು ಎಲ್ಲಿದ್ದೀರಾ, ಯಾರಿದ್ದೀರಾ, ಅಥವಾ ನೀವು ಯಾರಾದ್ರೂ ಯಾರಾದ್ರೂ ನಿಮ್ಮ ಅಧಿಕಾರಿಗಳು ಇನ್ಕಮ್ ಇದನ್ನು ಸೇಲ್ ಟ್ಯಾಕ್ಸ್ ನೀವು ನಡೆದಂತ ಸಂದರ್ಭದಲ್ಲಿ ನೀವು ಫೋನ್ ಮಾಡಿದಾಗ ನೀವು ಬಿಜೆಪಿ ಅವರ, ನೀವು ದಳದವರ ಅಂತ ನಾವು ಕೇಳಿಲ್ಲ. ಕೇಳಿದೀವಾ? ಯಾರ ಗಾಡಿ ಹಿಡಿದಿದ್ಯಪ್ಪ, ಬಿಜೆಪಿ ಅವ್ರ ಗಾಡಿ ಹಿಡಿದಿದ್ಯಪ್ಪ, ಇಲ್ಲ ದಳದವ್ರ ಗಾಡಿ ಹಿಡಿದಿದ್ಯಪ್ಪ ಅಂತ ಕೇಳಿದೀವಾ? ಕೇಳಿಲ್ಲ ತಾನೆ. ಹಾ, ಈಗ ನಮ್ ಕಾಯಿಗೆ ನಮ್ ಕೆಲ್ಸಕ್ಕೆ ಕೂಲಿ ಕೊಡ್ಬೇಕು ತಾನೆ ನೀವು. ಈ ಟೈಮಲ್ಲಿ ನೀವು ನಾನ್ ಬಿಜೆಪಿ, ನಾನ್ ನರೇಂದ್ರ ಮೋದಿ, ನಾನ್ ಹಂಗೆ ನಾನ್ ಹಿಂಗೆ ಅಂತಂದ್ರೆ ನಾವ್ ಯಾತಕ್ಕೋಸ್ಕರ ಕೆಲಸ ಮಾಡ್ಬೇಕು ನಿಮ್ ಕೆಲ್ಸನ? ನಾವು ವಿಂಗಡಿಸ್ತೀವಿ ಬಿಡಿ. ಇನ್ಮೇಲೆ ಯಾರು ಫೋನ್ ಮಾಡಿ ಹಿಡಿದಾಗ ಫೋನ್ ಮಾಡಿದ್ರೆ ನೋಡ ಯಾರ್ದು ಇವರ ಬಿಜೆಪಿ ಅವ್ರು ಬಿಸಿ ಬಿಡೋರು ನಿಮಗೆ ಆಯ್ತು ಹಾಕಿ ಇನ್ನೊಂದು ಹತ್ತು ಸಾವಿರ ಜಾಸ್ತಿ ಅಂತೀವಿ. ಏ ಈ ಕಾಂಗ್ರೆಸ್ ಅವ್ರು ಬಿಸಿ ಕಡೆ ಬಿಟ್ಬಿಟ್ರೆ ಫ್ರೀಯಾಗಿ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೇವೆ. ಇನ್ನು ನಾಲ್ಕು ವರ್ಷ ಸರ್ಕಾರ ಇರ್ತದೆ, ನಮ್ಮ ಸರ್ಕಾರದಿಂದ ಅನುಕೂಲ ಆಗಿದೆ ನಿಮಗೆ. ಅನುಕೂಲ ಆಗಿ ನಿಮ್ ಸರ್ಕಾರದ ಏನ್ ಕೊಟ್ಟಿದ್ದೀರಿ ನೀವು ಅಂತ ಕೇಳಿ, ಅನುಕೂಲ ಮಾಡ್ಕೊಟ್ಟಿದ್ದೀವಿ. ಇವತ್ತು ಕರೆಂಟ್ ಬಿಲ್ ಹೆಚ್ಚು ಕಡಿಮೆ ನಾಲ್ಕೈದು ಸಾವಿರ ರೂಪಾಯಿ, ಹತ್ತು ಸಾವಿರದವರೆಗೂ ಕೂಡ ಇವತ್ತು ಕರೆಂಟ್ ಬಿಲ್ ಉಳಿತದೆ ನಿಮ್ಗೆ. ಹತ್ತು ಸಾವಿರ ಏನ್ ಕಡಿಮೆ ದುಡ್ಡಲ್ಲ, ನಿಮ್ ಕುಟುಂಬಕ್ಕೆ ಎಷ್ಟು ಅನುಕೂಲ ಆಗ್ತದೆ ಹತ್ತು ಸಾವಿರದಿಂದ. ಇವೆಲ್ಲವನ್ನ ಆಲೋಚನೆ ಮಾಡ್ಬೇಕು. ನೀವೆಲ್ಲರೂ ಕೂಡ ಪ್ರತಿ ಮನೆಗೂ ಹೋಗಿ ಯಾರ್ಯಾರು ಉರಿ ಮಿಷನ್ ನಡೆಸ್ತಾ ಇದ್ದಾರೆ ಅವರು ಅವ್ರ ಕುಟುಂಬದವ್ರಿಗೆಲ್ಲರೂ ಕೂಡ ಈ ವಿಚಾರವನ್ನ ಮಂದಟ್ಟು ಮಾಡಿ ನೀವು ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕು ಅಂತಕ್ಕಂಥದ್ದು. ಈಗ ಹೆಂಗಾಗ್ಬಿಡುತ್ತೆ ಅಂದ್ರೆ ಕೆಲಸ ಮಾಡೋರು ನಾವು, ಕೂಲಿ ತಗೊಳ್ಳೋರು ಬೇರೆಯವರು. ಹತ್ತು ವರ್ಷದಲ್ಲಿ ಬಿಜೆಪಿ ಸರ್ಕಾರದಿಂದ ಮೋದಿಯಿಂದ ನಿಮ್ಗೆ ಏನ್ ಅನುಕೂಲ ಆಗುತ್ತೆ ದಯಮಾಡಿ ಹೇಳ್ಬೇಕು ಯಾರಾದ್ರು ಇಲ್ಲಿ ಎದ್ದಿದ್ಕೊಂಡು. ಹತ್ತು ವರ್ಷ ಕೇಂದ್ರದಲ್ಲಿ ಮೋದಿ ಸರ್ಕಾರ ಐತೆ, ಯಾರು ಒಬ್ಬ ಬಡವನಿಗಿಂತ ಆಗೈತಪ್ಪ ಮೋದಿ ಸರ್ಕಾರದಿಂದ ಅಂತ ಹೇಳಿ ಯಾರು ಎದ್ದಿದ್ಕೊಂಡು ಹೇಳ್ಬೋದು. ನನಗೆ ಈ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ ನಮ್ಗೆ ಅನುಕೂಲ ಆಗದೆ, ಬಿಜೆಪಿ ಸರ್ಕಾರದಿಂದ ನಮ್ಗೆ ಅನುಕೂಲ ಆಗದೆ ಅಂತ ಒಮ್ಮೆ ಹೇಳಿ, ಒಂದೇ ಹೇಳಿ, ನಾವು ನೂರು ಹೇಳ್ತೀವಿ. ಕಾಂಗ್ರೆಸ್ ಸರ್ಕಾರದಿಂದ ಏನಾಗುತ್ತೆ ಅಂತ ಹೇಳಿ ನೂರು ಹೇಳ್ತೀವಿ ನಾವು. ನೀವು ಒಂದೇ ಹೇಳಿ, ಯಾವ್ದಾದ್ರು ಒಂದು. ರಾಮಂದ್ರ ಕಟ್ಟಿದ್ರೆ ಬಡ ಹೊಟ್ಟೆ ತುಂಬಲ್ಲ. ನಮ್ಮ ನಮ್ಮೂರಲ್ಲಿ ನಾವು ರಾಮಂದ್ರ ಕಟ್ಕೊಂಡಿದೀವಿ. ಜೈ ಶ್ರೀರಾಮ ಅಂದ್ರೆ ಹೊಟ್ಟೆ ತುಂಬಲ್ಲ ನಮ್ಗೆ. ನಮ್ಮ ದೇವರು ನಾವು ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ಕುಂಕುಮ ಅಣಿಗೆ ನಾವು ಆಚೆ ಬರೋದು. ನಮಗೆ ಬಡವರ ಬದುಕನ್ನ ಕಟ್ಕೊಡ್ತಕ್ಕಂಥ ಸರ್ಕಾರ ಬೇಕು, ಬಡವರು ನೆರವಿಗೆ ನಿಂತ್ಕೊಳ್ತಕ್ಕಂಥ ಸರ್ಕಾರ ಬೇಕು ನಮ್ಗೆ.
ಬರೀ ಭಾವನಾತ್ಮಕವಾಗಿ ಬೇರೆ ಬೇರೆ ಎತ್ಕಟ್ಟಿ ಬೇರೆ ಬೇರೆ ಜಾತಿಗಳ ಮಧ್ಯೆ ವಿಷ ವಿಷ ಬೀಜವನ್ನ ಬಿತ್ತಿ ಇವತ್ತಿದೆ ನಮ್ ನಮ್ ದೇಶ ಜಾತ್ಯತೀತ ಅಂತೇಳಿ ಇವತ್ತಿನ ಜಾತ್ಯತೀತ ಆಗಿಲ್ಲ ಈ ದೇಶ. ನಾವು ಹುಟ್ಟೋದಕ್ಕಿಂತ ಮುಂಚೆ ನಮ್ಮ ತಾತಿನ ಕಾಲದಿಂದಲೂ ಜಾತ್ಯತೀತ ದೇಶನೇ. ಎಲ್ಲ ವರ್ಗದ ಜನರು ಇಲ್ಲಿ ವಾಸ ಮಾಡ್ತಾ ಇದೀವಿ, ಎಲ್ಲ ವರ್ಗದ ಜನರು ಜೀವನ ಮಾಡ್ತಾ ಇದೀವಿ. ಅವತ್ತಿಲ್ಲದೆ ಇರೋದು ಇವತ್ತೇನಾಗ್ಬಿಡದೆ ಏನಾಗಲ್ಲ ಇವತ್ತು? ಅವತ್ತು ಇತ್ತಲ್ಲ ಕಾಂಗ್ರೆಸ್ ಸರ್ಕಾರ ಐವತ್ತರವತ್ತು ವರ್ಷ ಇದ್ದಾಗ ಏನ್ ಎಲ್ಲರಿಗೂ ಹೊಡಿತಿದ್ರಾ? ಎಲ್ಲರೂ ಊರು ಓಡಿಸ್ತಿದ್ರಾ? ಏನಿಲ್ವಲ್ಲ. ಇವತ್ತು ಓಟ್ ಆಸೆಗೋಸ್ಕರ ಈ ಒಂದು ವಿಚಾರಗಳನ್ನ, ಧರ್ಮದ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಓಟ್ ಕೇಳಕ್ ಬಂದವರು ಅಷ್ಟೇ. ನಾನು ಒಂದೇ ಕೇಳೋದು, ನಮ್ಮ ಮಾಗಡಿಗೆ ಬಿಜೆಪಿ ಅವರಿಂದ ಏನಾಗುತ್ತೆ ನೀವೇ ಹೇಳಿ ಎದ್ದಿಟ್ಕೊಂಡು ಯಾರಾದ್ರೂ ಒಂದು ಒಂದೇ ಒಂದು ಯಾವ್ದಾದ್ರು ಸ್ಯಾಂಪಲ್ ನಾವ್ ಹೇಳ್ತೀವಿ ಏನೇನು ಮಾಡಿದೀವಿ ಅಂತೇಳಿ. ಅದರಿಂದ ದಯಮಾಡಿ ನಾನೆಲ್ಲ ಉರಿ ಮಿಷನ್ ಮಾಲೀಕರಲ್ಲಿ ಮನವಿ ಮಾಡ್ತೇನೆ, ಬರೀ ನಿಮ್ದೇ ಓಟಲ್ಲ, ನಿಮ್ ಕುಟುಂಬದ್ದು, ನಿಮ್ ಸ್ನೇಹಿತರದು, ನಿಮ್ಗೆ ಇರ್ತಕ್ಕಂಥ ಪರಿಚಯ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ನಾನು ಹೇಳ್ಬೇಕಾದ್ರೆ ನೀವೇ ನೀವೇ ಕೇಳಿ, ಆಯ್ತಪ್ಪ ಬಿಜೆಪಿ ಮೋದಿಯಿಂದ ನಮಗೆ ಬಡವ್ರಿಗೆ ಏನಾಗುತ್ತೆ ಒಂದು ಹೇಳ್ರಪ್ಪ ಅಂತ ಕೇಳಿ. ಒಂದು ಯಾವ್ದಾದ್ರು ನಿರುದ್ಯೋಗ ನಿರುದ್ಯೋಗ ಏನೋ ಸಮಸ್ಯೆ ಬಗ್ಗೆ ಇರ್ತದ, ಅಥವಾ ನಿಮ್ಗೆ ಏನಾದ್ರು ನೇರವಾಗಿ ಏನಾದ್ರು ನಿಮ್ ಖಾತೆಗೆ ಹಣ ಬಂದದ, ನಿಮ್ಗೆ ಏನಾರ ಕಷ್ಟಕ್ಕೆ ಏನಾರ ಅನುಕೂಲ ಮಾಡ್ಕೊಟ್ಟವ್ರ, ಕರೆಂಟ್ ಫ್ರೀ ಕೊಟ್ಟವ್ರ, ಏನಾರ ಬೇರೆ ಏನಾದ್ರು ನಿಮ್ಗೆ ನೇಕಾರಗಳಿಗೆ ಬೇರೆ ಏನ್ ಅನುಕೂಲ ಒಂದ್ ಹೇಳ್ರಪ್ಪ. ಮತ್ತೆ ಇಂಥದ್ದನ್ನ ಬಿಟ್ಟು ಬೆಳಗ್ಗೆ ಎದ್ದು ನಾವು ರೇವಣ್ಣ ಅವ್ರು ಎಲ್ಲರೂ ಸೇರಿ, ಎಂ ಪಿ ಅವರು ಡಿ ಕೆ ಸುರೇಶ್ ಎಲ್ಲ ಸೇರಿ ನೀವು ಫೋನ್ ಮಾಡಿದ ತಕ್ಷಣ ನಾವ್ ಎಲ್ಲಿರ್ತೀವೋ ಬಿಡ್ತೀವೋ ಅವ್ರ ಮೇಲೆ ಗಲಾಟೆ ಮಾಡ್ತೀವಿ. ಸೇಲ್ ಟ್ಯಾಕ್ಸ್ ಅವ್ರ ಮೇಲೆ, ಏ ಯಾಕೆ ಇಡ್ತೀರ ನೀವು, ಹೋಗಿ ಅವ್ರ ಹತ್ರ ಹೋಗಿ ಇವ್ರನ್ನ ಯಾಕೆ ಹಿಡಿತೀವಿ, ಬಡವ್ರನ್ನ ಗಲಾಟೆ ಮಾಡ್ತೀವಿ. ನಾವೇನ್ ಪಕ್ಷ ಯಾರು ಅಂತ ಕೇಳಲ್ಲ, ಜಾತಿ ಯಾವ್ದು ಅಂತ ಕೇಳಿಲ್ಲ, ನಿಮ್ಗೆಲ್ಲ ಸಹಾಯ ಮಾಡ್ತೀವಿ. ನೀವು ನಮ್ಮ ಋಣ ಋಣ ತೀರ್ಸೋ ಅವಕಾಶ ಯಾವಾಗ ಸಿಗ್ತದೆ ನಿಮ್ಗೆ? ಈಗಲ್ವಾ? ಇದು ಬಿಟ್ರೆ ನಾವಿನ್ ಎಮ್ ಎಲ್ ಎ ಓಟ್ ಕೇಳಕ್ ಹೋಗ್ತೀವಿ. ನಿಮ್ನ ಕೆಲಸ ಮಾಡಿದ್ರೆ ಓಟ್ ಹಾಕಿ, ಕೆಲಸ ಮಾಡಿದ್ರೆ ನಡೆಯೋ ನೀನ್ ಮಾಡಿದ್ ನೋಡಿದೀವಿ ನಡೆಯ ಸಾಕು ಅಂತ ಹೇಳಿ ಅವರು. ಅದರಿಂದ ದಯಮಾಡಿ ಮನವಿ ಮಾಡ್ತೀನಿ, ಎಲ್ಲವನ್ನ ಬದಿಗಿಟ್ಬಿಡಿ. ಬಿಜೆಪಿ ಮೋದಿ ಅವರೆಲ್ಲ ಬರೀ ಭಾವನಾತ್ಮಕವಾಗಿ ಓಟ್ ಕೇಳ್ತಕ್ಕಂಥವ್ರು, ಬದುಕನ್ನ ಕಟ್ಕೊಟ್ಟು ಓಟ್ ಕೇಳ್ತಕ್ಕಂಥವ್ರಲ್ಲ ಅವರು. ಬಡವರ ಬದುಕನ್ನ ಕಟ್ಕೊಟ್ಟು ಓಟ್ ಕೇಳ್ತಕ್ಕಂಥವ್ರಲ್ಲ ಅವ್ರು, ಭಾವನಾತ್ಮಕವಾಗಿ ಓಟ್ ಕೇಳ್ತಕ್ಕಂಥವ್ರಲ್ಲ. ಅದರಿಂದ ದಯಮಾಡಿ ವಾಸ್ತವಾಂಶವನ್ನ ಅರ್ಥ ಮಾಡಿಕೊಂಡು ದಯಮಾಡಿ ಕಾಂಗ್ರೆಸ್ ಪಕ್ಷ, ಡಿ ಕೆ ಸುರೇಶ್ ಅವರು ಗೊತ್ತು ನಿಮ್ಗೆ, ಬಹುಶಃ ಅತ್ಯಂತ ಕ್ರಿಯಾಶೀಲ ಲೋಕಸಭಾ ಸದಸ್ಯ. ಅನೇಕ ಜನ ಲೋಕಸಭಾ ಸದಸ್ಯರನ್ನು ನೋಡಿದೀವಿ. ಮೇಲ್ಗಡೆ ಜಾಫರ್ ಶರೀಫ್, ಚಂದ್ರಶೇಖರ್ ಮೂರ್ತಿ ಅವ್ರ ಕಾಲದಿಂದ, ಎಂ ಶ್ರೀನಿವಾಸ್ ಅವ್ರ ಕಾಲದಿಂದ, ದೇವೇಗೌಡರ ಕಾಲದಿಂದ, ಕುಮಾರಸ್ವಾಮಿ ಅವ್ರ ಕಾಲದಿಂದ, ಆಮೇಲೆ ನಮ್ಮ ತೇಜಸ್ವಿನಿ ರಮೇಶ್ ಅವ್ರ ಕಾಲದಿಂದ ಎಲ್ಲರೂ ನೋಡ್ಕೊಂಡ್ ಬಂದಿದೀವಿ ನಾವು. ಯಾರಿಂದ ಏನಾಗತ್ತೆ ನಮ್ಮ ಕ್ಷೇತ್ರಕ್ಕೆ? ಏನು ಐದು ಪೈಸೆ ಪ್ರಯೋಜನ ಆಗಿಲ್ಲ. ಈ ಹಬ್ಬ ಬಂದ್ಮೇಲೆ ನಮ್ಗೆ ಹೇಮಾವತಿ ನೀರು ಚಾಲನೆ ಸಿಕ್ಕದೆ, ನಮ್ಮ ರಸ್ತೆಗಳು ಬೆಂಗಳೂರು ಮಾರ್ಗ ರಸ್ತೆಗೆ ಚಾಲನೆ ಸಿಕ್ಕದೆ. ನೀವು ಸರಿ ಸುಲಲಿತವಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆಗೆ ನೀವು ಬೆಂಗಳೂರಿಗೆ ಹೋಗ್ಬೋದು. ಇವತ್ತು ನಾವು ನಾನು ಎಂ ಪಿ ಅವರಿಬ್ಬರು ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದ್ದೇವೆ, ನಮಗೆ ತಾವರೆಕೆರೆ ಗಂಟರು ಕೂಡ ಆ ಮೆಟ್ರೋ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿದ್ದೇವೆ. ನೀವು ತಾವರೆಕೆರೆ ಗಂಟೆ ಮೆಟ್ರೋದಲ್ಲಿ ಬಂದ್ಬಿಟ್ಟು ಅಲ್ಲಿ ಇಳಿದ್ರೆ ಸೀದಾ ಬಸ್ ಹತ್ತಿರ ಬಂದ್ಬಿಡ್ಬೋದು, ಅಥವಾ ನೀವು ವೆಹಿಕಲ್ ಅಲ್ಲಿ ನಿಲ್ಸ್ಬಿಟ್ರೆ ಸೀದಾ ಹತ್ತು ಬರ್ಬೋದು. ಅದಲ್ಲದೆ ನಮಗೆ ಈ ನೈಸ್ ಇದು ಏನೋ ನಮ್ಮ ಸುಮ್ನಳ್ಳಿ ಸರ್ಕಲ್ ಇಂದ ನೈಸ್ ರೋಡ್ ಗಂಟನೂ ಎಲಿವೇಟೆಡ್ ರಸ್ತೆ ಮಾಡ್ಕೊಡಿ ಅಂತ ಕೇಳಿದ್ವಿ ನಾವು. ಯಾವ ರೀತಿ ನಾವು ನೆಲಮಂಗಲದಲ್ಲಿ ನಾವು ಆ ಯಶವಂತಪುರ ಸರ್ಕಲ್ ಅಲ್ಲಿ ಹತ್ತಿರ ಹೋಗಿ ನೆಲಮಂಗಲದಲ್ಲಿ ಯಾವ ರೀತಿ ಇಳಿತೀವಿ, ಆ ರೀತಿ ನಮಗೆ ಸುಮ್ನಳ್ಳಿ ಸರ್ಕಲ್ ಇಂದ ನೈಸ್ ರೋಡ್ ಗಂಟನು ಕೂಡ ಎಲಿವೇಟೆಡ್ ರಸ್ತೆ ಮಾಡ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಇಟ್ಟಿದ್ದೀವಿ. ಯಾರಿಗೆ ಅನುಕೂಲ ಇದೆಯಲ್ಲ? ಬಾಲಕೃಷ್ಣಗೆ ಅನುಕೂಲ ಆಗಲ್ಲ. ನೀವು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಪ್ರತಿನಿತ್ಯ ಬೆಂಗಳೂರಿಗೆ ಹೋಗ್ತಕ್ಕಂಥವ್ರಿಗೆ ಇದನ್ನೆಲ್ಲ ಯಾಕೆ ಅವ್ರು ಬಿಜೆಪಿ ಅವ್ರ ತಲೆ ಇಲ್ವಾ? ಅದು ನಮ್ ತಲೆಗೆ ಬರ್ಬೇಕು ಇವೆಲ್ಲ ಯೋಜನೆಗಳು. ಇದ್ರಲ್ಲ ಐದು ವರ್ಷ ಸರ್ಕಾರ ಹೌದುವೆ, ಯಾಕೆ ಮಾಡಿಲ್ಲ ಇವೆಲ್ಲನೂ?
ನೀವು ಮತ್ತೆ ಎಮ್ ಎಲ್ ಎ ಆಗ್ಬೇಕಲ್ಲ ಅದಕ್ಕೆ.
ಬೇರೆ ಆಯ್ತು, ಒಬ್ಬೊಬ್ಬ ಎಂ ಎಲ್ ಎ ಆದಾಗ ಒಂದಷ್ಟು ಕೆಲಸ ಆಯ್ತಾ ಇರ್ಬೇಕಲ್ವಾ? ಅವ್ರವ್ರ ಕಾಲದಲ್ಲಿ ಒಂದಷ್ಟು ಕೆಲಸ ಆಯ್ತಾ ಇದ್ರೆ ನಮ್ ತಾಲೂಕಿಗೆ, ನಮ್ ಕ್ಷೇತ್ರಕ್ಕೆ ಅನುಕೂಲ ಆಯ್ತದೆ. ಇವೆಲ್ಲವನ್ನ ನಮ್ಮ ಆಲೋಚನೆಗಳು. ಯಾರಿಗೆ ಅನುಕೂಲ ಇವೆಲ್ಲ? ಪಾಪ ನಾನು ಹೋದ್ಸರಿ ಅವ್ರು ಶಾಸಕರಾಗಿದ್ದಾಗ ಮಾಜಿ ಶಾಸಕರಿಗೆ ಮಾತು ಹೇಳಿದ್ಕೆ, ಓ ಬಾಲಕೃಷ್ಣ ಅವರು ಬಸವೇಶ್ವರನವರಿಂದ ಜುಯ್ ಅಂತ ಬರ್ಬೇಕಂತೆ, ನಾವಿಲ್ಲಿಂದ ಜುಯ್ ಅಂತ ಬರ್ಬೇಕಂತೆ. ನಾನೇನು ಅವ್ರ ಜುಯ್ ಅಂತನೂ ಬರಲ್ಲ, ಜುಯ್ ಅಂತನೂ ಹೋಗಲ್ಲ. ಅವ್ರ ಮಾತುಗಳು ವ್ಯಂಗ್ಯವಾದಂತ ಮಾತುಗಳು, ವ್ಯಂಗ್ಯಭರಿತವಾದಂತ ಮಾತುಗಳು ಅವ್ರದ್ದು. ಜುಯ್ ಅಂತ ಬಾಲಕೃಷ್ಣ ಬಸವೇಶ್ವರ ಅದಕ್ಕೆ ಕೇಳ್ತಾವ್ರೆ ಅಂತ. ಈಗ ಯಾರು ಬರ್ತಾರೆ ಅವ್ರು ಓಡಾಡಿದ್ರು ನೋಡ್ತಾರೆ ಪಾಪ ಅವರು. ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ, ಯಾರಿಗೋಸ್ಕರ ಮಾಡ್ತಾ ಇದೀವಿ? ನಿಮ್ಗೋಸ್ಕರ ಮಾಡ್ತಾ ಇರೋದು, ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇರೋದು. ಒಬ್ಬ ಕ್ರಿಯಾಶೀಲ ಲೋಕಸಭಾ ಸದಸ್ಯ, ಬೇರೆವೆಲ್ಲ ಜಾತಿ ಪಕ್ಷ ಎಲ್ಲ ಬದಿಗಿಡಿ, ಆ ಯಪ್ಪ ಕೆಲಸ ಮಾಡ್ತಕ್ಕಂಥ ರೀತಿ ನೀತಿ, ಆ ಯಪ್ಪ ಬಂತು ಅಂದ್ರೆ ಕೆಲಸ ಆಯ್ತು ಅಂತ ಅರ್ಥ. ಆ ಯಪ್ಪ ಮನ್ಸು ಮಾಡಿದ್ರೆ ಆ ಕೆಲಸ ಹಿಡಿದಿದ್ದ ಕೆಲಸ ಮಾಡೇ ತೀರ್ತಾರೆ ಅಂತ. ಯಾರಿಗೂ ಮೂಲ ನೋಡಲ್ಲ, ಕೆಲಸ ಆಗ್ಬೇಕು ಅಂದ್ರೆ ಯಾರಿಗೂ ಮೂಲ ನೋಡಲ್ಲ, ಅವ್ರ ಅಣ್ಣಗೂ ಮೂಲ ನೋಡಲ್ಲ. ಇಲ್ಲ ನಮ್ಮ ಕ್ಷೇತ್ರಕ್ಕೆ ಕೆಲಸ ಆಗ್ಬೇಕು ಮಾಡ್ಕೊಡಿ ಅಂತ. ಅನೇಕ ಅಭಿವೃದ್ಧಿ ಕಾಮಗಾರಿಗಳು ಆಗ್ಬೇಕು ಇವತ್ತು ನಮ್ಗೆ. ಇನ್ನು ನಮ್ಮ ಮಾಗಡಿ ಪಟ್ಟಣ ಅಭಿವೃದ್ಧಿ ಆಗ್ಬೇಕು. ಈಗಾಗಲೇ ಒಂದು ಬುಕ್ ಕೊಡ್ತಿದ್ದೀವಿ, ನೀವೆಲ್ಲ ವಿಡಿಯೋದಲ್ಲಿ ನೋಡಿರ್ಬೇಕು. ಮಾಡದೆ ಹೋದ್ರೆ ಎಂ ಎಲ್ ಎಲೆಕ್ಷನ್ ವೋಟ್ ಕೇಳಕ್ ಬರಲ್ಲ. ಇವೆಲ್ಲ ಮಾಡಿದವ್ರು ನಾವು, ನಾವು ಕೆಲಸ ಮಾಡಕ್ ಬಂದಿರೋರು, ಬುರುಡೆ ಹೊಡಿಯಕ್ ಬಂದಿರೋರಲ್ಲ ನಾವು. ಇವೆಲ್ಲ ಮಾಡಿದ್ರೆ ನಾವು ಓಟ್ ಹಾಕಿ ಅಂತ ಎಂ ಎಲ್ ಎಲೆಕ್ಷನ್ ಕೇಳಕ್ ಬರ್ತೀವಿ. ಇವೆಲ್ಲ ಮಾಡ್ಬೇಕು ಅಂದ್ರೆ ಒಂದು ನಿಮಿಷ, ಇವೆಲ್ಲ ಮಾಡ್ಬೇಕು ಅಂತಂದ್ರೆ ನನಗ್ ಶಕ್ತಿ ಬೇಕು. ನನಗ್ ಶಕ್ತಿ ಇವಾಗ ಸರ್ಕಾರ ಐತೆ. ನಮ್ಮವರೇ ಒಬ್ರು ಎಂ ಪಿ ಗೆದ್ದಿದ್ರೆ ನಮ್ ಅವ್ರ ಅವ್ರ ಅಣ್ಣ ಉಪಮುಖ್ಯಮಂತ್ರಿ, ಈ ಸರ್ಕಾರದ ಪ್ರಭಾವಿ ಸಚಿವ, ನಾಳೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಕೂಡ ಸಿಗ್ತದೆ. ಅವತ್ತು ನಮ್ಮ ಕ್ಷೇತ್ರಕ್ಕೆ ಎಷ್ಟು ಅನುಕೂಲ ಆಯ್ತದೆ. ನಾವಿವತ್ತು ಅವ್ರು ಗೆದ್ದು ಬಿಡ್ತಾರೆ, ಗೆದ್ಮೇಲೆ ನಿಮ್ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಅಂತ ಕೇಳ್ತಾರೆ. ಏನು ಅಂತ ಹೇಳ್ಬೇಕು ನಾನು? ಲೀಡ್ ಎಷ್ಟಪ್ಪ ನಿಮ್ ಕ್ಷೇತ್ರದಲ್ಲಿ ಅಂತ ಕೇಳ್ತಾರೆ. ಏ ನಡೆಯಪ್ಪ ನೋಡಿದೀನಿ ಸಾಕು, ನಿಮ್ ಕ್ಷೇತ್ರದ ಕತೆ ನಾನು ನೋಡಿದೀನಿ, ಅದು ಅನ್ಸ್ಕೋಬೇಕಾ ನಾವು? ನಾವು ಕೆಲಸ ಮಾಡೋಣ, ಏ ನಾವು ಕೊಟ್ಟಿದ್ದೀವಿ ಮೊನ್ನೆ ನಮ್ಗೆ ನಮ್ ಕ್ಷೇತ್ರ ಕೆಲಸ ಮಾಡಿ ಅಂತ ನಾವು ಕೇಳ್ತದಕ್ಕೆ ನನಗೆ ಶಕ್ತಿ ಕೊಡಿ ಅಂತ ನಿಮ್ಮನ್ನು ಕೇಳ್ತಾ ಇರೋದು ನಾನು. ನಾನು ವಾಯ್ಸ್ ಮಾಡ್ಬೇಕಲ್ಲ ಅಣ್ಣ ತಮ್ಮದಿರ ಹತ್ರ, ಏ ಬಂದಿದ್ರೆ ನಿಮ್ ಕನಕಪುರ ಒಂದೇ ನೋಡ್ಬೇಡ್ರಿ, ಮಾಗಡಿನೂ ಅದೇ ತರ ಅಭಿವೃದ್ಧಿ ಮಾಡ್ಬಂದ್ರಿ ಅಂತ ನಾವು ಎಳ್ಕೊಂಬರ್ಬೇಕಲ್ಲಪ್ಪ ಅವ್ರನ್ನ. ಎಳ್ಕೊಂಬರೋದಕ್ಕೋಸ್ಕರ ಶಕ್ತಿ ಕೊಡಿ ಅಂತ ನಾನು ನಿಮ್ಮನ್ನು ಕೇಳ್ತಾ ಇರೋದು. ಯಾವ ತರ ಶಕ್ತಿ ಕೊಡ್ಬೇಕು? ಓಟಿನ ಮುಖಾಂತರ ಶಕ್ತಿ ಕೊಡ್ಬೇಕು ನೀವು. ನೀವೆಲ್ಲ ಮನ್ಸು ಮಾಡಿದ್ರೆ ಸುಮಾರು ಒಂದು ಐದರಿಂದ ಹತ್ತು ಸಾವಿರ ಓಟ್ ಹಾಕ್ಸ್ಬೋದಪ್ಪ. ಬರೀ ನೀವು ಉರಿ ಮಾಲೀಕರ ಸಂಘದವ್ರು ಮನ್ಸು ಮಾಡಿದ್ರೆ ಐದರಿಂದ ಹತ್ತು ಸಾವಿರ ಓಟ್ ಹಾಕ್ಸ್ಬೋದು ನೀವು. ಅದೇನ್ ಕಡಿಮೆ ಓಟ್ ಅಲ್ಲ.
ಅದರಿಂದ ದಯಮಾಡಿ ಮನವಿ ಮಾಡ್ತೀನಿ, ನಿಮ್ ತಲೆಯಲ್ಲಿ ಏನಾದ್ರು ಮೋದಿ ಬಿಜೆಪಿ ಅಂತಿದ್ರೆ ಇವತ್ತು ಬಿಟ್ಬಿಡಿ. ಅಭಿವೃದ್ಧಿ, ಕ್ಷೇತ್ರದ ಅಭಿವೃದ್ಧಿ, ನಿಮ್ಗಳಿಗೆ ನಿಮ್ಮ ಕಷ್ಟಕ್ಕೆ ಯಾರು ನಿಂತ್ಕೋತಾರೆ, ನಿಮ್ಗೆ ಯಾರು ಶಕ್ತಿ, ನಿಮ್ಗೆ ನಿಮ್ ಬೆನ್ನಿಂದ ಯಾರು ನಿಂತ್ಕೋತಾರೆ ನಿಮ್ ಕಷ್ಟ ಕಾಲದಲ್ಲಿ, ಅದು ಬಹಳ ಮುಖ್ಯ. ಅದನ್ನ ಆಲೋಚನೆ ಮಾಡಿ ದಯಮಾಡಿ ಡಿ ಕೆ ಸುರೇಶ್ ಅವರನ್ನ ಬೆಂಬಲಿಸಿ. ಅವರ ನಮ್ಮ ಅವರ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಎರಡು, ಗುರುತು ಹಸ್ತ. ದಯಮಾಡಿ ಎಲ್ಲವನ್ನ ಬದಿಗಿಟ್ಟು ಒಬ್ಬ ಕ್ರಿಯಾಶೀಲ ಲೋಕಸಭಾ ಸದಸ್ಯರನ್ನ ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನೀವು ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಾನು ಹೋಗಿ ಅವ್ರ ಹತ್ರ ಗಲಾಟೆ ಮಾಡ್ಬೇಕು. ಏ ನಾವು ಕೊಟ್ಟಿದ್ದೀವಿ ಬರ್ರಿ ನೀಡು ಅಂತ ನನ್ಗೆ ವಯಸ್ಸಿರ್ಬೇಕು. ಏ ಬರ್ರಿ, ನಾನ್ ನಾವು ನಾವು ಲೀಡ್ ಕೊಟ್ಟಿದ್ದೀವಿ, ನಿಮ್ ಕನಕಪುರದವರೆಲ್ಲ ಕೊಟ್ಟಿರೋದು ಅಂತ ಹೇಳ್ತಕ್ಕಂಥ ಶಕ್ತಿ ನನಗೆ ಕೊಡಿ ಅಂತ ನಿಮ್ಮನ್ನ ಕೇಳ್ತಾ ಇರೋದು. ದಯಮಾಡಿ ಶಕ್ತಿಯನ್ನ ನೀವು ಕೊಡ್ತೀರಾ ಅಂತಕ್ಕಂಥ ವಿಶ್ವಾಸದಿಂದ ನಾನೇ ಹೇಳ್ದೆ ಕಿಟ್ಟಣಿಗೆ, ಯಾವಾಗ ರೂಪ ಆಗ್ತೀಯಾ, ಏ ಬರ್ರಿ ಏನ್ರಿ ಇದ್ ಮಾಡ್ಲಿಲ್ಲ ನಮ್ಗೆ ಅದ್ ಮಾಡ್ಲಿಲ್ಲ ಅಂತ ಈಗ ಓಟ್ ಹಾಕ್ಸಪ್ಪ ಅಂತ ಹೇಳಿದ್ದೀನಿ. ನೀನ್ ಕರ್ಕಡೆ ಬಂದಿದ್ದೀನಿಲ್ಲ, ಬರೀ ಅಧ್ಯಕ್ಷ ಕರ್ಕಡೆ ಬಂದಿದ್ದೀನಿ. ನೀವು ಅಲ್ಲೆಲ್ಲ ಕರೆದ್ರೆ ಅಲ್ಲಿ ಓಡೋದು, ಏ ಇಲ್ಲ ಕಮಿಷನ್ ತಗೊಂಡ್ರೆ ಇಲ್ಲಿ ಓಡ್ಬೋದು, ಮುಖ್ಯಮಂತ್ರಿ ಹತ್ರಕ್ಕೆ ಬರ್ರಿ ಅಲ್ಲಿ ಓಡ್ಬೋದು ಮುಖ್ಯಮಂತ್ರಿ ತಕ್ಕೆ. ಈಗ ಜವಾಬ್ದಾರಿ ಅದು ಕಿಟ್ಟಣ ತಾನೆ. ನಮ್ಮನ್ನ ಯಾರ್ಕೊಂಡ ಹೇಳ್ಕೊಂಡ ಕೆಲಸ ಮಾಡ್ಸಿದ್ಯಾ, ಅದು ಕೂಲಿ ಕೊಡ್ಬೇಕಲ್ಲ ನೀನ್ ಇವಾಗ. ನಮ್ ಕೆಲ್ಸಕ್ಕೆ ಎಲ್ಲ ಕೆಲ ಕೂಲಿ ಕೊಡ್ಸ್ಬೇಕು ನೀನ್ ಇವಾಗ.
ಹೇಳ್ತಾ ಇದ್ದೀನಿ ಸುಮ್ಮನೆ
ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತ ಹಾಕ್ಬೇಕು ನೀವು. ಬರೀ ಏನೋ ಒಂದ್ ಬಂದವನೇ ಬಾಲಣ್ಣ ಎಮ್ ಎಲ್ ಎ ಏನೋ ಕತೆ ಬಿಟ್ಟು ಹೋಗೋಣ ಅಂತಂದ್ರೆ ನಿಮ್ಮ ಆತ್ಮಕ್ಕೆ ನೀವೇ ವಂಚನೆ ಮಾಡ್ಕೊಂಡಂಗೆ, ನಿಮ್ಮ ಆತ್ಮಸಾಕ್ಷಿಗೆ ನೀವೇ ವಂಚನೆ ಮಾಡ್ಕೊಂಡಂಗೆ, ನಿಮ್ಮ ಆತ್ಮ ನೀವೇ ನೀವೇ ಎಲ್ಲ ಒಂದ್ ಕಡೆ ಪ್ರತಿಯೊಬ್ಬ ಮನುಷ್ಯನ ಆತ್ಮ ಅನ್ನೋದು ಇರ್ತದೆ. ನಾನೆಲ್ಲ ಒಂದ್ ಕಡೆ ಮೋಸ ಮಾಡ್ತಾ ಇದ್ದೀನಿ ಅಂತ ಅನ್ಸಲ್ವ ನಮ್ಗೆ? ನಾವೆಲ್ಲ ಒಂದ್ ಕಡೆ ಏ ಹೌದಪ್ಪ ನಾನೇನೋ ಮಾಡ್ತಾ ಇರೋದು ತಪ್ಪು ಕಣೆ, ನಾನು ಮೋಸ ಮಾಡ್ತಾ ಇದ್ದೀನಿ ಅಂತ ಅನ್ಸಲ್ವ ನಮ್ಗೆ? ಅನ್ನಿಸ್ಲೇಬೇಕು. ಅದು ಯಾರಿಗೆ ಆತ್ಮ ಇರ್ತದೆ ಅವ್ರಿಗೆ ಅನ್ನಿಸ್ತದೆ. ಎಲ್ಲ ಕಡೆ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡಿದೀವಿ, ಅವ್ರ ಸರ್ಕಾರದಿಂದ ಅನುಕೂಲ ಆಗದೆ, ಅವ್ರಿಗೆ ನಾವು ಸಹಾಯ ಮಾಡ್ಬೇಕು. ಸಹಾಯ ಮಾಡದಿದ್ದಾಗ ಒಂದ್ ಕಡೆ ಕೊರಿತಾ ಇರ್ತವ್ರು ನಮ್ಗೆ ಮನ್ಸು, ಇಲ್ಲ ಕಣೆ ಅವ್ರ ಕೈಲಿ ಇಷ್ಟು ಕೆಲಸ ಮಾಡ್ಕೊಂಡು ನಾವು ತಪ್ಪು ಮಾಡ್ಬಿಡೋ ಕಣೆ, ನಾವು ಸುಳ್ಳು ಹೇಳ್ತಾ ಇದೀವಿ ಕಣೆ ಅಂತಕ್ಕಂಥದ್ದು ಆಗೋದ್ ಬೇಡ. ದಯಮಾಡಿ ತಮ್ಮೆಲ್ಲ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಡಿ ಕೆ ಸುರೇಶ್ ಅವ್ರಿಗೆ ತಮ್ಮ ಬೆಂಬಲವನ್ನು ಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ,
ನಮ್ಮ ಉರಿಮಿಷನ್ ಮಾಲೀಕರ ಸಂಘಕ್ಕೆ ಈ ಚುನಾವಣೆ ಆದ ನಂತರ ಒಂದು ನಿವೇಶನ ದಯವಿಟ್ಟು ಕೊಡಿಸ್ಕೊಡ್ಬೇಕು.
ನೂರಕ್ಕೆ ನೂರು ಭಾಗ
ನಾವು ಸ್ವಂತ ಕಟ್ಟಡ ಕಟ್ಟೋದಕ್ಕೆ ನಾವು ಬಾಡಿಗೆ ಪಾಪ ಸರ್ ರಮೇಶ್ ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ ಪಾಪ, ಒಂದು ರೂಪಾಯಿ ಬಾಡಿಗೆ ಇಲ್ದಂಗೆ ಕೊಟ್ಟಿದ್ದಾರೆ ಪಾಪ.
ಅವರು ಮಿಷನ್ ಮಾಲೀಕರ,
ಅವರು ನಿವೇಶನ ಮಾಲೀಕರೇ, ಅವರು ಗೌರವ ಅಧ್ಯಕ್ಷರ ಸಂಘಕ್ಕೆ. ಅದರಿಂದ ಇದು ಬಾಡಿಗೆ ಇದರಲ್ಲಿ ಇರೋದು ಬೇಡ, ನಾವೆಲ್ಲ ಮನ್ಸು ಮಾಡೋಣ. ದಯವಿಟ್ಟು ಒಂದು ನಿವೇಶನ ಒದಗಿಸ್ಕೊಡಿ ಸ್ವಾಮಿ, ನಾವು ಸ್ವಂತ ಕಟ್ಟಡ ಕಟ್ಕೊಡ್ತೀವಿ. ತಾವು ಈ ವೇದಿಕೆಯಲ್ಲಿ ತಾವು ಈ ಭರವಸೆಯನ್ನು ಕೊಡಬೇಕು ಅಂತ ನಮ್ಮ ಸಂಘದ ಸದಸ್ಯರ ಪರವಾಗಿ, ಎಲ್ಲರ ಪರವಾಗಿ ನಿಮ್ಮನ್ನು.
ನಾನೇ ಸ್ವಂತ ದುಡ್ಡಿಂದ ಕೊಂಡಿ ಕೊಡಿಸ್ಬಿಡ್ತೀನಿ, ನೀವೆಲ್ಲ ಸಹಕಾರ ಕೊಡಿ.
ಕೈ ಮುಗಿದು ಕೇಳ್ಕೊಳ್ಳೋದು ಯಾಕೆ ಅಂತಂದ್ರೆ ನಾವು ಬದುಕಬೇಕು, ಅವರು ಬದುಕಬೇಕು ಅಂದಾಗ ಇದೊಂದು ವಿಚಾರ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ದಯವಿಟ್ಟು ಇದೇ ರೀತಿಯಲ್ಲಿ ನಮ್ಮ ಡಿ ಕೆ ಸುರೇಶ್ ಅಣ್ಣವರಿಗೆ ಓಟನ್ನ ಹಾಕಿಸ್ಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕಳಕಳಿಯ ಮನವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.